ಅಧ್ಯಕ್ಷರಾದಂಥ ಉಮೇಶ್ ಅವರೇ, ಪಟ್ಟಣ ಪಂಚಾಯತಿಯ ಅಧ್ಯಕ್ಷ ವೇಣು ಅವರೇ, ನೂತನ್ ಅವರೇ, ಶಿವಶಂಕರ್ ಅವರೇ, ನಮ್ಮ ವಿಜಯ ಅವರೇ, ಹಿಂಗೆ ಹೆಸರು ಹೇಳ್ತಾ ಹೋದ್ರೆ ಯಾರು ಹೆಸರು ಬಿಟ್ಟಿದ್ದಕ್ಕೆ ಬೇಜಾರಾಗ್ಬೋದು. ಶಂಕರಪ್ಪನವರೇ, ರಮೇಶ್ ಅವರೇ, ಶಿವಶಂಕರ್ ಅವರೇ, ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ಕಾರ್ಯಕರ್ತರೇ, ನಾಗರಿಕರೇ, ಪತ್ರಕರ್ತರೇ, ಇದೊಂದು ಸಾಂಕೇತಿಕವಾದ ಚಳುವಳಿಯನ್ನ ಇವತ್ತಿಲ್ಲಿ ಮಾಡ್ತಾ ಇದ್ದೀವಿ. ನನಗೆ ಈ ಚಳುವಳಿ ಕರೆದ ಮೇಲೆ ಇವತ್ತಿನ ದಿನಕ್ಕೆ ಬಹುತೇಕ ನಮ್ಮ ಚಳುವಳಿ 50% ಯಶಸ್ವಿ ಅಂತ ನಾನು ಅನ್ಕಂತೇನೆ. ಯಾಕಂತಂದ್ರೆ, ಯಾಕೆ 50% ಯಶಸ್ವಿ ಅಂದ್ರೆ, ನಮ್ ಚಳುವಳಿ ಕರೀತಿದ್ದಂಗೆ ಗಡಿಬಿಡಿ ಗಡಿಬಿಡಿಯಲ್ಲಿ ನಾವು ನಿಮಗೆ ಇಷ್ಟು ದುಡ್ಡು ಕೊಡ್ತಾ ಇದೀವಿ, ನಿಮಗೆ ಇಷ್ಟು ದುಡ್ಡು ಕೊಡ್ತಾ ಇದೀವಿ, ನಿಮಗೆ ಬರ್ತಾ ಉಂಟು, ಫೋನ್ ಬರೋದೇನ್ ಕೇಳ್ತೀರಿ, ವಾಟ್ಸ್ಆಪ್ ಮೆಸೇಜ್ ಬರೋದೇನ್ ಕೇಳ್ತೀರಿ, ಆಮೇಲೆ ಎಲ್ಲ ಪೇಪರ್ಗಳಲ್ಲಿ ಹಣ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳುವಂತದ್ದನ್ನು ಕೇಳ್ತಾ ಇದ್ದೀವಿ. ನಿಮಗೆ ನಾವು ಚಳುವಳಿ ಮಾಡ್ತೀವಿ ಅಂತ ಹೇಳಿದ ಕೂಡಲೇ ಇನ್ಶೂರೆನ್ಸ್ ಅನ್ನು ಕೊಡಕ್ ಆಗೋದಾದ್ರೆ ಅದಕ್ಕಿಂತ ಮುಂಚೆ ಯಾಕೆ ಆಗ್ತಿರ್ಲಿಲ್ಲ? ಆಮೇಲೆ ನಮ್ಮ ಮುಖಂಡರುಗಳಿಗೆ ಏನಕ್ಕೆ ಚಳುವಳಿ ಮಾಡ್ತೀರಿ, ಆಯ್ತಲ್ಲ, ನಿಮ್ ದುಡ್ಡು ಬರ್ತಾ ಉಂಟಲ್ಲ. ನೋಡಿ, ಇದು ಉದ್ದೇಶಪೂರ್ವಕವಾಗಿ ಇವರ ಹಣವನ್ನ ಕೊಡದೆ ಉಳಿಸ್ಕೊಂಡಿದ್ದಾರೆ. ಇದು ಉದ್ದೇಶಪೂರ್ವಕವಾಗಿ. ನನಗೆ ಇದರಲ್ಲಿ ಅನುಮಾನ ಕಂಡು ಬರ್ತಾ ಇದೆ, ಇನ್ಶೂರೆನ್ಸ್ ಕಂಪನಿಯ ಜೊತೆ ನಮ್ಮ ಆಡಳಿತ ಮಾಡುವಂತ ನಮ್ಮ ಚುನಾಯಿತ ಪ್ರತಿನಿಧಿಗಳ ಕೈ ಜೋಡಿಸಿದ್ರ ಅಂತ, ಇನ್ಶೂರೆನ್ಸ್ ಕಂಪನಿ ಜೊತೆ ಕೈ ಜೋಡಿಸಿದ್ರ ಅಂತ. ಇಲ್ಲದೆ ಇದ್ರೆ ನಾವು ಚಳುವಳಿ ಅಂತ ಹೇಳಿದ ಕೂಡಲೇ ನಿಮ್ ದುಡ್ಡು ಬರುತ್ತೆ, ಚಳುವಳಿ ಕರೆಯೋಕ್ ಮುಂಚೆ ನಿಮ್ ದುಡ್ಡು ಬರಲ್ಲ. ಈಗ ಬಂದಿರೋದಾದ್ರೂ ಸರಿಯಾಗಿ ಬಂದಿದೆಯಾ ಅಂತ ಕೇಳಿದ್ರೆ, ಹಿಂದಿನ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ, ನಾನು ಬೇರೆ ಊರಿಂದ ಉದಾಹರಣೆ ಹೇಳಲ್ಲ, ನಿಮ್ ಕಂಪ್ಯಾರಿಸನ್ ಸ್ಟೇಟ್ಮೆಂಟ್ ನ ನಾನು ತಗೊಂಬರೋದನ್ನ ಮರ್ತೆ. ನನ್ನ ಮನೆ ಇದೆಯಲ್ಲ, ನಮ್ಮ ಮನೆ ಇರೋ ಜಾಗದಲ್ಲಿ ಹಿಂದಿನ ಸರಿ 47,000 ರೂಪಾಯಿ ಬಂದಿದೆ ಎಕರೆಗೆ. ಈ ವರ್ಷ 22,000 ರೂಪಾಯಿ ಬಂದಿದೆ, ಅರ್ಧಕ್ಕಿಂತ ಕಡಿಮೆ. ಇದನ್ನೇ ನೀವು ನಾನು ಶಾಸಕನಾಗಿದ್ದಾಗಿನ ಲೆಕ್ಕ ಹಾಕಿದ್ರೆ ನಿಮ್ಮ ಎಕರೆಗಳ ಲೆಕ್ಕದಲ್ಲಿ ಎಕರೆಗಳಿಗೆ ಲಕ್ಷಕ್ಕಿಂತ ಹೆಚ್ಚಿಗೆ ಹಣ ಬಂದಿದೆ. ಮತ್ತು ಇಲ್ಲಿ ಶೃಂಗೇರಿಯಲ್ಲಿ ನಮಗ್ ಫಸಲು ಬಂದಿದ್ರು ಇಷ್ಟು ಬರ್ತಿರ್ಲಿಲ್ಲ, ಅದಕ್ಕಿಂತ ಜಾಸ್ತಿ ಇನ್ಶೂರೆನ್ಸ್ ಬಂದಿದೆ ಅಂತ ಹೇಳಿ ಸಂಭ್ರಮವನ್ನು ಪಟ್ಟ ದಿನಗಳನ್ನ ನೆನಪಿಸ್ಕೊಳ್ಳಿ. ಇದು ಒಂದು ರೀತಿ ಹಳೆ ನೆನಪನ್ನ ಮರೆತು ಬಿಟ್ಟಿರ್ತೀವಿ ನಾವು. ಕೋಟಿಗೆ ಕೆಲವರಿಗೆ, ಕೆಲವು ದೊಡ್ಡ ದೊಡ್ಡವರು ಅವರು ನಮ್ಮ ಪಕ್ಷದ ಜೊತೆ ಏನಿಲ್ಲ, ನಮ್ಮನ್ನು ಬೈತಾನೆ ಇರ್ತಾರೆ ದಿನ ಬೆಳಿಗ್ಗೆ ಎದ್ದ ಕೂಡಲೇ ಅವ್ರಿಗೆ ಕೆಲಸ ಮೋದಿ ಬೈಯೋದು, ನಮ್ಮನ್ನು ಬೈಯೋದೇ ಕೆಲಸ.
ಕಟ್ಟೋದು ಬೇಡ ಅಂತ
ಬೇರೆಯವರಿಗೆಲ್ಲ ಕಟ್ಟೋದು ಬೇಡ, ಇನ್ಶೂರೆನ್ಸ್ ಕಟ್ಟಬಾರದು ಅಂತ ಡಿಸಿಸಿ ಬ್ಯಾಂಕಿನಿಂದ ಫರ್ಮಾನು ಹೊರಡಿಸಿ
ಕೋರ್ಟಿಗೆ ಹೋಗಿ
ಕೋರ್ಟಿಗೆ ಸ್ಟೇ ಹೋಗಿ ಯಾರ್ಯಾರು ಸ್ಟೇ ಹೋಗಿದ್ರೋ ಅವರೆಲ್ಲರೂ ದುಡ್ಡು ಕಟ್ಟಿ ಇನ್ಶೂರೆನ್ಸ್ ತಗೊಂಡು ಪಾಪದವ್ರನ್ನೆಲ್ಲ ರಸ್ತೆಗೆ ತಂದು ನಿಲ್ಸಿದಂತ ದಿನದ ಭಾಷಣವನ್ನು ನಾನು ಮಾಡಿದ್ದೀನಿ. ಇಂತಿಂತವ್ರು ಇಷ್ಟಿಷ್ಟು ದುಡ್ಡು ತಗೊಂಡಿದ್ದಾರೆ, ನಿಮ್ಗೆ ಯಾಕೆ ಇಲ್ಲ ಮಾಡಿದ್ರು ಅಂತ. ಫಸ್ಟ್ ಇನ್ಶೂರೆನ್ಸ್ ಬಂದಿರೋದು. ನೀವು ಬೇಕಿದ್ರೆ ನಾನು ಇವತ್ತಿಲ್ಲಿ ತಾಲೂಕು ಆಫೀಸಿನ ಬಾಗಿಲಿನಲ್ಲಿ ಕಂಠಾಘೋಷವಾಗಿ ನಿಮ್ಮ ವಿಡಿಯೋ ಮುಂದ್ಗಡೆ ಹೇಳ್ತೇನೆ, ಯಾರ್ಯಾರು ಇನ್ಶೂರೆನ್ಸ್ ಅನ್ನ ಜಾಸ್ತಿ ತಗೊಂಡಿದ್ದಾರೆ ಅವರೇ ಇನ್ಶೂರೆನ್ಸ್ ಬಗ್ಗೆ ಅವಾಗ ಮೋದಿ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದವರು. ಯಾಕೆ ಬಂತದು, ಈಗ ಯಾಕೆ ಬರ್ತಾ ಇಲ್ಲ? ಒಂದು ಬಹಳ ಸಿಂಪಲ್ ಲೆಕ್ಕಾಚಾರ ಇದೆ ಸತೀಶ್ರೇ. ಒಂದು ಕಾಲ ಇತ್ತು, ಶೃಂಗೇರಿ ಕ್ಷೇತ್ರನ ಎಂಟರಾದ್ರೆ ಬಂಗಾರದಂತ ರೋಡ್ ಕಣ, ಈಗ ಶೃಂಗೇರಿಗೆ ಬಂದ್ವಿ ಅಂತ ಗೊತ್ತಾಗುತ್ತೆ ಅಂತ. ಈಗಲೂ ಗೊತ್ತಾಗುತ್ತೆ ಶೃಂಗೇರಿಗೆ ಬಂದ್ವಿ ಅಂತ, ಯಾಕಂದ್ರೆ ಎಲ್ಲಿ ಗುಡ್ಡಿ ಬಿದ್ದಿದೆ ಅಲ್ಲಿಂದ ಶೃಂಗೇರಿ ಸ್ಟಾರ್ಟ್ ಆಗಿದೆ ಅಂತ. ನೀವು ಈ ಕಡೆ ತೀರ್ಥಹಳ್ಳಿ ವಿರೋಧ ಪಕ್ಷದ ಶಾಸಕರ ಊರು, ನೀವು ಯಾವ ಗಲ್ಲಿಗಾರು ಹೋಗ್ರಿ ತೀರ್ಥಹಳ್ಳಿಲಿ ಎಲ್ಲ ರೋಡ್ಗಳು ಚೆನ್ನಾಗಿದ್ದಾವೆ. ಇಲ್ಲಿ ಸಾವಿನ ಮನೆಗೆ ಸೈರನ್ ಹಾಕುವಂತ ಅಧಿಕಾರ ಇರುವಂತ ಕ್ಯಾಬಿನೆಟ್ ದರ್ಜೆಯನ್ನು ಹೊಂದಿರುವಂತ ನಮ್ಮ ಶಾಸಕರು, ಇವ್ರ ಕ್ಷೇತ್ರದ ರಸ್ತೆಗಳು ಮಾತ್ರ ಗುಂಡಿ ಬಿದ್ದಿದೆ. ಈ ಪದವನ್ನ ನಾನು ಹೇಳಿದಾಗ ನಮ್ಮ ಶಾಸಕರು ಮತ್ತು ಅವರ ಧ್ವನಿಗಳು ಒಂದೆಷ್ಟಿದಾವೆ, ಅವರೆಲ್ಲ ಮಾತಾಡಿದ್ರು ಏನಂತ ಗೊತ್ತಾ? ಹೇ ಜೀವರಾಜಿಗೆ ಏನಾದ್ರು ತಲೆ ಇಲ್ಲ ಕೆಟ್ಟದನ, ಈ ವರ್ಷದ ಮಳೆಗಾಲಕ್ಕೆ ಏನಾದ್ರು ರೋಡ್ ತಡಿತಾವ, ಈ ವರ್ಷ ಏನ್ ಮಳೆ ಬಂದದಂತ ಗೊತ್ತಾ ಅವನಿಗೆ ಅಂದ್ರು. ಆ ಮಳೆಯೂ ಎಂತ ಪಕ್ಷಪಾತಿ ಅಂದ್ರೆ, ನಾನ್ ಮಾಡಿರೋ ರೋಡ್ ಅದಾವಲ್ಲ ಅವಕ್ಕೆಲ್ಲ ಈಗ 7.5 ವರ್ಷ ದಾಟಿ ಆಯ್ತು, 10 ವರ್ಷ 12 ವರ್ಷ ದಾಟಿ ಆಯ್ತು, ಆ ರೋಡ್ ಮೇಲೆ ಬಂದಿಲ್ಲ ಕಣ್ರಿ ಅವು. ಎನ್ ಆರ್ ಪುರ ಬಾಳೆಹೊನ್ನೂರು ಬಂದಿಲ್ಲ, ಬಾಳೆಹೊನ್ನೂರು ಮೇಲ್ಪಾಲ್ ಬಂದಿಲ್ಲ, ಕಮ್ಮರಡಿ ಹರಿಹರಪುರ ಬಂದಿಲ್ಲ. ಹಿಂಗೆ ಹೇಳ್ತಾ ಹೋದ್ರೆ ನಿಮ್ದು ರೋಡ್ಗಳನ್ನು ಕಣ್ ಮುಂದ್ಗಡೆ ತಂದ್ಕೊಳ್ಳಿ. ನಾನ್ ಮಾಡಿರೋ ರೋಡಿನ ಮೇಲೆ ಆ ಮಳೆ ಬಂದೇ ಇಲ್ಲ. ಅದು ಎಂಥ ಪಕ್ಷಪಾತಿ ಅಂದ್ರೆ, ಈ ಕಾಂಗ್ರೆಸ್ನವ್ರು ಮಾಡಿದ ರೋಡ್ ಮೇಲೆ ಮಳೆ ಬರೋದು, ಹಂಗಾಗಿ ಅವು ಗುಂಡಿ ಬೀಳ್ತಾ ಇರೋದು. ಮಾಡುವ ಗುಣಮಟ್ಟ ಕಳಪೆ, ಗುಣಮಟ್ಟ ಕಳಪೆ ಆದ ಕೂಡಲೇ ಈಗ ತಾವೇನಾದ್ರೂ ಇದ್ರಲ್ಲಿ ಇದಕ್ಕೆ ಹೋಗ್ತೀರಾ ಸರ್? ಎಂತದು ನಿಂಗೆ ಕೇಳಿದ್ದು ರಮೇಶ್ ಅವರಿಗೆ, ಈ ಇದ್ರಲ್ಲಿ ಹೋಗ್ತಿರಲ್ಲ, 100 ಅಲ್ಲಿ ಹೋಗ್ತಿರಲ್ಲ, ನ್ಯಾಷನಲ್ ಹೈವೇ, ನಿಮ್ಗೂ ಒಂದು ರೊಟೇಷನ್ ಬರುತ್ತಲ್ಲ, ಹೋಗ್ತಿರಲ್ಲ, ಕುದುರೆಗುಂಡಿ ಹತ್ರ ಟಾರ್ ಹಾಕ್ತಿದ್ದಾರೆ. ಆ ಟಾರು ಈಗಲೇ ಕಾಳೆ ಹೇಳ್ತಾ ಇದೆ. ಕಾಳು ಅದರ ಅರ್ಥ ಅದರಲ್ಲಿ ಟಾರ್ ಇಲ್ಲ ಅಂತ. ಕಾಂಟ್ರಾಕ್ಟರ್ಗಳು ಅದನ್ನ ತಲೆ ಹಿಂಗ ಅಲ್ಲಾಡಿಸ್ತಾರೆ ಬೇಗ ಪಟ್ ಅಂತ. ಅದ್ರಲ್ಲಿ ಏನು ನೀವು ರೋಡ್ನ ಗುಣಮಟ್ಟ ಕಾಯೋದು ಬೇಡ, ನೀವು ಹೋಗ್ತಾ ಹಾಕಿರೋ ಟಾರಿನ ಪ್ಯಾಚಿನ ಮೇಲೆ ಇದ್ರ ಮೇಲೆ ಕಾಳು ಕಂಡ್ರೆ ಅದ್ರಲ್ಲಿ ಟಾರ್ ಇಲ್ಲ ಅಂತ. ಟಾರ್ ಜಾಸ್ತಿ ಇದ್ರೆ ಅದ್ರ ಮೇಲೆ ಬ್ಲೀಡ್ ಆಗಿ ಮೇಲ್ಗಡೆ ಟಾರು ಒಂಥರ ಅಂಟ್ಕೊಂಡಂಗ ಅಂಟ್ಕೊಂಡಂಗ ಟಾರ್ ಕಾಣ್ತಾ ಇರ್ತದೆ, ನಯಸ್ಸಾಗ್ತದೆ. ಕುದುರೆಗುಂಡಿ ಹತ್ರ ನೀವು ಟಾರ್ ರೋಡ್ ನೋಡಿದ್ರೆ ಕಿತ್ಕೊಂಡು ಹೋಗ್ತಾ ಇದೆ. ಪ್ಯಾಚ್ ಹಾಕಿರೋದನ್ನ ಅರ್ನೂರ್ ಸಂತೋಷ್ ಅವರು, ಇದು ಪ್ಯಾಚ್ ನಿಮ್ಗೆ ಸರಿ ಇಲ್ಲ, ಕೈಯಲ್ಲಿ ಕೀಳಕ್ ಬರ್ತಾ ಇದೆ ಅಂತ ಕಿತ್ತರೆ ಬ್ಲಾಕ್ ಮೇಲ್ ಮಾಡ್ತಾನೆ ಸಂತೋಷ ಅಂತ ಹೇಳ್ತಾರೆ. ಏನ್ ಹೇಳಿದ್ರು? ಮಳೆ ಇಷ್ಟೊಂದು ಬಂದಿದೆ, ಬಿಜೆಪಿಯವರಿಗೆ ತಲ್ಕೆಟ್ಟದಂತ, ಇಂಥ ಮಳೆಯಲ್ಲೂ ರೋಡ್ ಇರ್ತದ ಅಂದ್ರು. ಸತ್ಯವಾಗ್ಲೂ ಮಳೆ ಬಂದಿದೆ. 9 ತಿಂಗಳ ಮಳೆ ಬಂದಿರೋದನ್ನ ನಾನು ಮುಕ್ತ ಮನಸ್ಸಿನಿಂದ ಒಪ್ಕೊಂಡಿದ್ದೇನೆ. ಮಳೆ ಬಂದಿದೆ ಅಂತ ಶಾಸಕರು ಹೇಳಿದಾರ ಇಲ್ಲ? ಹೇಳಿದಾರೆ ತಾನೆ? ಶಾಸಕರೇ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಇಷ್ಟೊಂದು ಮಳೆ ಬಂದ ಮೇಲೆ ಶೃಂಗೇರಿ ಕೊಪ್ಪ ಎನ್ಆರ್ ಪುರವನ್ನ ನೀವು ಅತಿವೃಷ್ಟಿ ಪ್ರದೇಶ ಅಂತ ಘೋಷಣೆ ಮಾಡಿದ್ದೀರಾ. ಎಸ್.ಎಂ. ಕೃಷ್ಣ ಅವ್ರ ಕಾಲದಲ್ಲಿ ಅನಾವೃಷ್ಟಿ ಅಂತ ಡಿಕ್ಲೇರ್ ಮಾಡಿದ್ರು. ಯಾಕೆ ಅಂದ್ರೆ ಮಳೆ ಬಂದಿರಲಿಲ್ಲ. ಅಲ್ಲಿಂದ ಮುಂದಕ್ಕೆ ಯಡಿಯೂರಪ್ಪ ಸಿಎಂ ಆದ್ಮೇಲಿಂದ ಕಂಟಿನ್ಯೂಯಸ್ ಶೃಂಗೇರಿ ಕಾನ್ಸ್ಟಿಟ್ಯೂಯನ್ಸಿಯನ್ನ ಪ್ರವಾಹ ಪೀಡಿತ ಪ್ರದೇಶ ಅಂತ ಘೋಷಣೆ ಆಗಿತ್ತು. ಈ ವರ್ಷ ಆಗಿದೆಯಾ? ನನ್ನ ಪ್ರಶ್ನೆಗೆ ಕಾಂಗ್ರೆಸ್ಸಿನ ಶಾಸಕರು ಮತ್ತು ಅವರ ಮುಖಂಡರು ಉತ್ತರ ಕೊಡಬೇಕು. ಈ ವರ್ಷ ನೀವು ಅತಿವೃಷ್ಟಿ ಪ್ರದೇಶ ಅಂತ ಘೋಷಣೆನೇ ಮಾಡಿಲ್ಲ, ರೋಡ್ ಕಿತ್ತೋಗಿದ್ ಯಾಕೆ ಅಂದ್ರೆ ಮಳೆ ಬಿದ್ದಿದೆ ಅಂತೀರಿ. ಇಲ್ಲಿ ಇನ್ಶೂರೆನ್ಸ್ ಯಾಕೆ ಕಡಿಮೆ ಬಂದಿದೆ ಅಂತ ಕೇಳಿದ್ರೆ, ಇದರ ಮೂಲ ವಿಷಯ ಇರೋದು ಶೃಂಗೇರಿ ವಿಧಾನಸಭಾ ಕ್ಷೇತ್ರ ಅತಿವೃಷ್ಟಿ ಪ್ರದೇಶವಾಗಿ ಘೋಷಣೆ ಆಗದೇ ಇರೋದ್ರಿಂದ ಇನ್ಶೂರೆನ್ಸ್ ಯಾವಾಗಲೂ ಕಡಿಮೆ ಬರುತ್ತೆ. ಅರ್ಥ ಆಗಿದೆ ನಿಮ್ಗೆ? ನೀವು ಅತಿವೃಷ್ಟಿ ಪ್ರದೇಶ ಅಂತ ಘೋಷಣೆ ಮಾಡಕ್ ನಿಮ್ಗೆ ಏನ್ ಕಷ್ಟ? ಕೆಡಿಪಿ ಮೀಟಿಂಗ್ ಮಾಡ್ತೀರಿ, ಆ ಮೀಟಿಂಗ್ ಅಲ್ಲಿ ಅಧಿಕಾರಿಗಳಿಗೆ ಏನ್ ಹೇಳಿ ಕಳಿಸ್ತೀರಿ? ಅವನೊಬ್ಬ ಕೂಗ್ತಾನಲ್ಲ, ಏಕವಚನದಲ್ಲೇ ಮಾತಾಡೋದು, ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡ್ತಾರ ಅವರು. ಆದ್ರೆ ನಾನು ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡಲ್ಲ, ಯಾಕಂದ್ರೆ ಅವ್ರು ನಮ್ಮ ಶಾಸಕರು, ನಾನು ಅವ್ರನ್ನ ಗೌರವಿಸೇ ಮಾತಾಡೋನು. ನೀವು ಆ ಕೆಡಿಪಿ ಮೀಟಿಂಗ್ ಅಲ್ಲಿ ಏನಪ್ಪಾ ನಡೆಸಿದಿರಿ, ಎಲ್ಲಿ ಎಷ್ಟೆಷ್ಟು ಮಳೆ ಬಂದಿದೆ, ಯಾವ ರೈನ್ ಗೇಜ್ ಕೆಟ್ಟಿದೆ, ಯಾವ ರೈನ್ ಗೇಜ್ ಸರಿ ಇದೆ ಅಂತ ನೀವು ಮಳೆಗಾಲ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಏನಾದ್ರು ಕೇಳಿದೀರಾ? ರೈನ್ ಗೇಜ್ ಎಲ್ಲೆಲ್ಲಿ ಸರಿ ಇದೆ ಅಂತ ನೀವು ಕೇಳಿದ್ರೆ, ರೈನ್ ಗೇಜಿನ ಆ ಮಳೆಯ ಆಧಾರ ಫಿಕ್ಸ್ ಆಗೋದು ರೈನ್ ಗೇಜ್ ಮೇಲೆ. ನೀವು ಕೆಡಿಪಿ ಮಾಡ್ತಾ ಅಧಿಕಾರಿಗಳಿಗೆ ಹೇಳೋದಂತೆ, ನಾನು ಕೂರ್ಸಿದೀನಿ ಇವತ್ತು ಅಂದ್ರೆ, ಇಲ್ದಿದ್ರೆ ಕೂಗ್ತಾನಲ್ಲ ಅವನೊಬ್ಬ, ಅದಕ್ಕೆ ಮೀಟಿಂಗ್ ಮಾಡ್ತಾ ಇದೀನಿ ಅಂತ. ಮೀಟಿಂಗ್ ಮಾಡಬೇಕು ಅಂತಲ್ಲ, ಇದನ್ನ ಮೀಟಿಂಗ್ ಮಾಡೋದು ಏನಕ್ಕೆ ಅಂತಂದ್ರೆ ನಾನು ಕೂಗ್ತೀನಿ ಅಂತ ಅಂತ. ಭಾವನೆಗಳು ಕ್ಷೇತ್ರದ ಜೊತೆ ಇರಬೇಕು. ನೀವು ಈ ಕ್ಷೇತ್ರದ ಜನರನ್ನ ರಸ್ತೆ ಮೇಲೆ ತಂದು ನಿಲ್ಸಿದ್ದೀರಿ. ರಸ್ತೆ ಮೇಲೆ ನಿಲ್ಲಣ ಅಂತ ಹೇಳಿದ್ರೆ ರಸ್ತೆ ಮೇಲೆ ನಿಲ್ಲಂಗೂ ಇಲ್ಲ. ನಾನೊಂದಿನ ಶಿವಮೊಗ್ಗದಿಂದ ಬರ್ತಾ ಇದ್ದೆ.
ಕಣ್ಣು ಮುಂದ್ಗಡೆ ಇದೆ ನನಗೆ. ಆ ಮಡಬೂರು ದೇವಸ್ಥಾನ ಆದ್ಮೇಲೆ ಒಂದು ಬ್ರಿಡ್ಜ್ ಮಾಡಿದ್ದಾರೆ ಇವ್ರ ಕಾಲದಲ್ಲಿ. ಅದಕ್ಕೆ ಎರಡು ಸಾರಿ ಟಾರ್ ಹಾಕಿ ಕಿತ್ತೋಯ್ತು. ಈ ವರ್ಷ ಈಗ ಮತ್ತೆ ಹಾಕ್ತಾ ಇದಾರೆ. ಈಗ ಕಾಂಕ್ರೀಟ್ ಹಾಕಕ್ ತಯಾರಿ ಮಾಡ್ಯಾರೆ. ಅದು ಕಿತ್ತೋಗುತ್ತೆ ಅನ್ನೋ ಗೊತ್ತಿಲ್ಲ. ವರ್ಷ ಪ್ರತಿ ವರ್ಷ ಅವ್ರು ಹಾಕಿದ್ ಪ್ರತಿ ವರ್ಷ ಕಿತ್ತೋಗುತ್ತೆ. ನೀವು ಕಿತ್ತಾದ್ರೂ ಹೋಗ್ಲಿ, ಏನಾದ್ರೂ ಹೋಗ್ಲಿ. ನಾನು ಶಿವಮೊಗ್ಗದಿಂದ ಬರೋನು. ಚಂದ್ರಾಚಾರ್ಯರು ಅಂತ ಒಬ್ರು ಬಹಳ ಒಳ್ಳೆಯವರು. ಪಾಪ ಅವ್ರು ಮನೆಗೆ ನಡ್ಕೊಂಡು ಹೋಗೋರು. ಅವನು ಯಾವನ ಎಲ್ಲಿಂದ ಬಂದು ಕಾರ್ನವನಿಗೆ ಗುಂಡಿ ಗೊತ್ತಿಲ್ಲ, ಗುಂಡಿ ತಪ್ಸಕ್ಕೆ ಅಂತ ಬಂದು ಹೊಡೆದಿದ್ದೆ ಚಂದ್ರಾಚಾರ್ಯರಿಗೆ. ನನ್ನ ಕಾರ್ ಎದುರುಗಡೆ ನಾನು ಬಂದು ನಿಲ್ಸೋದ್ ಕೂಡಲೇ ಏನು ಏನಂತ ಕೇಳ್ತೀನಿ, ಚಂದ್ರಾಚಾರ್ಯರಿಗೆ ಹೊಡೆದ್ರು ಅಂದ್ರು. ಎತ್ತಿ ಕಾರಿಗೆ ಹಾಕೊಂಡು ಶಿವಮೊಗ್ಗ ಇದಕ್ಕೆ ಹಾಸ್ಪಿಟ್ಲಿಗೆ ತಗೊಂಡೋಗೋಣ ಅಂತ ರೆಡಿ ಮಾಡಿ ಎತ್ತಷ್ಟೊತ್ತಿಗೆ ಯಾರೋ ಹೇಳಿದ್ರು, ಇಲ್ಲ ನಾವು ಸತ್ತೋಗ್ಯಾನೆ ಅಂತ. ಕಣ್ಣೆದುರುಗಡೆ ನಿಮ್ಮ ಗುಂಡಿಯಿಂದ ಚಂದ್ರಾಚಾರ್ಯರ ಸತ್ತೋಗಿದ್ದನ್ನ ನೋಡಿದ್ ನಾನು. ರಸ್ತೆ ಮೇಲೆ ಹೋಗೋಣ ಅಂದ್ರೆ ಗುಂಡಿ ಬಿಸಾಯ್ತೀವಿ, ಹಾಸ್ಟ್ಲಿಗೆ ಹೋಗೋಣ ಅಂತ ಹೇಳಿದ್ರೆ ಮಕ್ಳನ್ ಬಿಟ್ರೆ ಅಲ್ಲಿ ಹೆಂಗ್ ಸಾಯ್ತಾರೆ ಅಂತಾನೆ ಗೊತ್ತಿಲ್ಲ. ಗದ್ದಿಗೆ ಹೋಗೋಣ ಅಂತ ಹೇಳಿದ್ರೆ ಆನೆ ತುಳು ಸಾಯ್ತಾರೆ, ಇಲ್ಲ ಕಾಡ್ಕೊಳ ತುಳು ಸಾಯ್ತಾರೆ. ಹೋಗೋದು ಎಲ್ಲಿಗೆ ಹೇಳ್ರಿ, ಎಲ್ಲಿಗೆ ಹೋಗೋದು ಅಂತ ಹೇಳ್ರಿ. 15 ಲಕ್ಷ ರೂಪಾಯಿ ಚೆಕ್ ಹಿಡ್ಕೊಂಡ್ ಬಂದ್ಬಿಡ್ತಾರೆ ನಗ್ತಾ, ತಗ ಇದನ್ನ ಅಂತ. ಮತ್ತೆ ಹೇಳ್ತಾರೆ ಸಚೀಂದ್ರ, ಜೀವರಾಜನ ಕಾಲದಲ್ಲಿ ಆನೆ ಹಿಡಿದಿದ್ರು, ನಾನು 4 ಆನೆ ಹಿಡಿದಿದ್ದೀನಿ ಅಂತ. ನನ್ನ ಕಾಲದಲ್ಲಿ ಆನೆ ಹಿಡಿಬೇಕು ಅಂದ್ರೆ ಮಠದಲ್ಲಿ ಎರಡದಾವಲ್ಲ ಅವೇ ಹಿಡಿಬೇಕಿತ್ತು, ಮತ್ತೆ ಆನೆ ಇರ್ಲಿಲ್ಲ. ಏನ್ ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ಅಂದ್ರೆ ನಿಮಗೆ ಒಬ್ಬ ಬಾಲಿಶವಾಗಿ ಮನುಷ್ಯ ಹೇಗ್ ಮಾತಾಡ್ಬೋದು ಅಂತ ಹೇಳುವಂತದ್ದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಬಾಲಿಶವಾದ ಮಾತುಗಳು, ಇದಕ್ಕಿಂತ ಹಗುರವಾದ ಮಾತುಗಳು ಇನ್ನೊಂದಿರಕ್ ಸಾಧ್ಯ ಇಲ್ಲ. ಜೀವರಾಜ್ ಕಾಲದಲ್ಲಿ ಹಿಡಿದಿದ್ರ ಅಂದ್ರೆ ಆನೆ ಇರಲೇ ಇಲ್ಲ. ನಂಗೆ ಅವಾಗಿದ್ದಿದ್ ರಂಭಾಪುರಿ ಮಠದ್ದೊಂದು ಇಲ್ಲೆರಡು ಮೂರಿದ್ದು ಅವು ಹಿಡ್ಕೋಬೇಕಿತ್ತು. ಈಗ ನೀವು ಅಷ್ಟು ಹಿಡ್ದೀನಿ ಹಿಡ್ದೀನಿ ಅಂತಿದ್ದೀರಲ್ಲ, ಕೆರೆಕಟ್ಟೆ ಆನೆ ಫಸ್ಟ್ ಹಿಡೀರಿ. ಅದು ಯಾವನ್ನ ತುಳಿದಾಕದ್ಮೇಲೆ 15 ಲಕ್ಷ ಹಿಡ್ಕೊಂಡು ಹೋಗೋದು ಬೇಡ ನೀವು. ಆ 15 ಲಕ್ಷ ರೂಪಾಯಿಗಳನ್ನ, ಆ 20 ಲಕ್ಷನ ಇಲ್ಲ 25 ಲಕ್ಷನ ಆನೆ ಹಿಡಿಯೋದಕ್ಕೆ ಈಗ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನ ತಗೊಂಡೋಗಿ ಎಲ್ಲಿಗೆ ಹಾಕ್ತಿರೋ ಅಲ್ಲಿಗೆ ಹಾಕೊಳ್ಳಿ. ಜನ ನೆಮ್ಮದಿಯಿಂದ ಬದುಕ್ತಾರೆ. ಸತ್ ಮೇಲೆ ದುಡ್ಡು ಹಿಡ್ಕೊಂಬರೋದು ಬೇಡ. ಸರಿಯಾ ತಪ್ಪ ನಾನು ಹೇಳ್ತಾ ಇರೋದು? ನಾನು ಹಿಡ್ಸೀನಿ ಹಿಡ್ಸೀನಿ ಅಂತ ಹೇಳಿ ಫೋರ್ಸ್ ಕೊಡೋದು ಬೇಡ. ತುಂಬಾ ವಿಷಯಗಳಲ್ಲಿ ಅಧಿಕಾರವನ್ನ ಭಾವನೆಗಳ ಮೇಲೂ ಮಾಡಬೇಕಾಗ್ತದೆ. ಈ ಕ್ಷೇತ್ರದ ಜನರಿಗೆ ನೀವು ಇನ್ಶೂರೆನ್ಸ್ ಅನ್ನ ಕಡಿಮೆ ಕೊಟ್ಟಿದ್ದೀರಿ. ಇನ್ಶೂರೆನ್ಸ್ ಅನ್ನ ಪರಿಪೂರ್ಣವಾದ ಇನ್ಶೂರೆನ್ಸ್ ಕೊಡದೇ ಇದ್ರೆ ಇದು ಸಾಂಕೇತಿಕವಾದ ಚಳುವಳಿ. ನಾವು ಎಷ್ಟು ದಿನದ ಕಾಲಾವಕಾಶ ಅಪ್ಪ? ಇನ್ನು 15 ದಿನದಲ್ಲಿ ನಮ್ಮ ಶೃಂಗೇರಿ ಕ್ಷೇತ್ರದ ಇನ್ಶೂರೆನ್ಸ್ ಸರಿಯಾದ ರೀತಿ ಬರದೇ ಇದ್ರೆ ನಾವು ಉಗ್ರ ಪ್ರತಿಭಟನೆಯನ್ನ ತಾಲೂಕ್ ಕಚೇರಿಯ ಮುಂಭಾಗದಲ್ಲಿ ಇಲ್ಲಿ ಮಾಡೋರೆ ಮತ್ತು ಮಾಡ್ತೇವೆ. ಸರಿ ತಾನೆ? ಆಮೇಲೆ ಹೇಳ್ತಾರೆ ಆಮೇಲೆ ಹೇಳ್ತಾರೆ, ಅಲ್ರಿ ಇನ್ಶೂರೆನ್ಸ್ ಸೆಂಟ್ರಲ್ ಗವರ್ಮೆಂಟ್ ರೀ, ನಮ್ಗೇನಿದೆ ಅಂತ. ಸತ್ಯವಾಗ್ಲೂ ಅದು ಸೆಂಟ್ರಲ್ ಗವರ್ಮೆಂಟ್ ಆಗಿದ್ದಕ್ಕೆ ನನ್ನ ಹತ್ರ ಅವಾಗ ಅದನ್ನು ಜಾಸ್ತಿ ಕೊಡ್ಸಕ್ ಆಗ್ತಾ ಇದ್ದಿದ್ದು. ನಾನು ವಿರೋಧ ಪಕ್ಷದ ಶಾಸಕನಾಗಿದ್ರು ಜಾಸ್ತಿ ಕೊಡಿಸಿದ್ದೆ. ಮೋದಿ ಬಂದು ರೈನ್ ಗೇಟ್ ಚೆಕ್ ಮಾಡಲ್ಲ, ಶಿವರಾಜ್ ಸಿಂಗ್ ಚೌಹಾಣ್ ಬಂದು ರೈನ್ ಗೇಟ್ ಚೆಕ್ ಮಾಡಲ್ಲ, ಕೋಟಾ ಶ್ರೀನಿವಾಸ್ ಪೂಜಾರರು ಬಂದು ರೈನ್ ಗೇಟ್ ಚೆಕ್ ಮಾಡಲ್ಲ. ಈ ಅಧಿಕಾರ, ಪ್ರೋಟೋಕಾಲ್ ಮತ್ತು ಪ್ರಿವಿಲೇಜ್ ಇರೋದು ಶಾಸಕರಿಗೆ. ನೀವು ಇಲ್ಲಿಂದ ಅತಿವೃಷ್ಟಿ ಪ್ರದೇಶ ಅಂತ ಘೋಷಣೆಯನ್ನ ಮಾಡಿ ಕಳಿಸಿದ್ರೆ ಇನ್ಶೂರೆನ್ಸ್ ಜಾಸ್ತಿ ಬರ್ತಿತ್ತು. ನೀವು ಇದನ್ನು ಮಾಡದೇ ಇರೋದನ್ನ ಮೋದಿ ಬಂದು ಶೃಂಗೇರಿನಲ್ಲಿ ಅತಿವೃಷ್ಟಿ ಪ್ರದೇಶ ಘೋಷಣೆ ಮಾಡಕ್ ಬರುತ್ತೇನ್ರಿ? ಬರುತ್ತಾ? ನಿಮಗೆ ಎಂತ ಹಾಸ್ಯಾಸ್ಪದವಾದ ಕೆಲಸಗಳಿದಾವೆ ಅಂತ ಜನ ಅನ್ಕಂತಾರೆ. ಹಾಸ್ಯಾಸ್ಪದ ಅಲ್ಲ ಇದು. ಬೆಡ್ರೂಮ್ 50 ಬೈ 60 ಅಂತೆ. ಎಕರೆಗಟ್ಟಲೆ ಮನೆ ಕಟ್ಟಬೇಕಾದ್ರೆ ಇದಕ್ಕೆ ಎಲ್ಲಿಂದ ಬರ್ಬೇಕು ಹೇಳಿ ದುಡ್ಡು? ಎನ್ಆರ್ ಪುರದಲ್ಲಿ ಕುಡಿಯೋ ನೀರಿನ ಯಾವ ಸಮಸ್ಯೆಯೂ ಇಲ್ಲ ಟೌನಿಗೆ. ಎನ್ಆರ್ ಪುರಕ್ಕೆ 35 ಕೋಟಿ ರೂಪಾಯಿ ಸೆಂಟ್ರಲ್ ಗವರ್ಮೆಂಟ್ ದುಡ್ಡು, ಅಮೃತ್ ಯೋಜನೆ 2 ಆಗಿದೆ ಸ್ಯಾಂಕ್ಷನ್. ಟೌನ್ ಒಳಗಡೆ ನಾವು ಮಾಡಿದ ಕಾಂಕ್ರೀಟ್ ರೋಡು ಪೂರ ಕಟ್ ಮಾಡಿ ಎಸಿತಾ ಇದ್ದಾರೆ. ಯಾರಿಗೂ ಗೊತ್ತಿಲ್ಲ ಏನಕ್ಕಿದು ಅಂತ ಹೊಡಿತಾ ಇದ್ದಾರೆ. ಹೋಗ್ಲಿ ಅಪ್ಪ, ಎನ್ಆರ್ ಪುರದಲ್ಲಿ ಟೌನಿಗೆ ಯಾರು ಪೈಪ್ ಲೈನ್ ಹಾಕ್ತಾ ಇದ್ದೀರಿ ಅಂತ ಅನ್ಕೋಣ. ಎನ್ಆರ್ ಪುರಕ್ಕೆ ಬ್ಯಾಕ್ ವಾಟರ್ ಇದೆ, ಬ್ಯಾಕ್ ವಾಟರ್ ಬಿಟ್ಬಿಡಿ, ಇದು ತುಂಗ ಈ ಕಡೆ ಬರುತ್ತೆ. ಭದ್ರಾ ಎನ್ಆರ್ ಪುರಕ್ಕೆ 2 ಕಿಲೋಮೀಟರ್, ಟೌನಿಗೆ 2 ಕಿಲೋಮೀಟರ್, ಏರಿಯಲ್ಲಿ ಹೋದ್ರೆ 1 ಕಿಲೋಮೀಟರ್. ಭದ್ರಾ ನದಿ ಸಿಗೋದು 1 ಕಿಲೋಮೀಟರ್ಗೆ. ಪೂಜಾರ್ರೆ, ನಿಮ್ಗೆ ಎನ್ಆರ್ ಪುರದಿಂದ ಮುತ್ತಿನಕೊಪ್ಪ ಎಷ್ಟು ಕಿಲೋಮೀಟರ್? 28 ಕಿಲೋಮೀಟರ್. ಶೆಟ್ಟಿಕೊಪ್ಪ ಅಲ್ಲ, ಮುತ್ತಿನಕೊಪ್ಪ. ಮಡಬೂರು ದೇವಸ್ಥಾನ ದಾಟಿ ಆ ದೋಣಿಗಂಡಿ ಬರುತ್ತಲ್ಲ ಮುತ್ತಿನಕೊಪ್ಪ, ಈ ಶೃಂಗೇರಿ ರವಿ ಅವರು ಪೆಟ್ರೋಲ್ ಬಂಕ್ ಮಾಡ್ಯಾರಲ್ಲ, ಅದ್ರ ಪಕ್ಕದಲ್ಲಿ ಹೋಗುತ್ತೆ ದೋಣಿಗಂಡಿ. ಅಲ್ಲಿಗೆ ಎನ್ಆರ್ ಪುರದಿಂದ ನೀರು ತರೋದು ಮುತ್ತಿನಕೊಪ್ಪದಿಂದ 2 ಕಿಲೋಮೀಟರ್ ಇರೋ ಹೊಳೆಯಿಂದ ಅಲ್ಲ, 28 ಕಿಲೋಮೀಟರ್ ಇರೋ ಹೊಳೆಯಿಂದ. ನೀವು ಇದಕ್ಕೆ ಏನ್ ಉತ್ತರ ನೀವು ಹೇಳ್ಬೇಕು, ನನಗೆ ಗೊತ್ತಿಲ್ಲ. ಇದನ್ನು ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರೆ ಜೀವರಾಜ್ನಿಗೆ ಈಗ ನಮ್ದು ಇಷ್ಟೆಲ್ಲ ಆಗ್ತಾ ಉಂಟಲ್ಲ, ಇದ್ರಲ್ಲಿ ಎಷ್ಟು ಎಷ್ಟು ಅಂತ ಯೋಚನೆ ಮಾಡ್ತಿರ್ಬೇಕು ಅಂತ. ನಾನು ಇದೇ ಜಾಗದಲ್ಲಿ ನಿಮ್ಮನ್ನೆಲ್ಲ ಕೂರಿಸ್ಕೊಂಡು ಇಲ್ಲಿ ಕೊಟ್ನಲ್ಲ ಸಾಗುವಳಿ ಚೀಟಿ, ಹೆಂಗ್ ಕೊಟ್ಟೆ ಅದನ್ನ? ಏನೇನ್ ಪದ ಉಪಯೋಗಿಸಿದ್ದೆ? ನಾನು ಕೊಟ್ಟಿರೋ ಸಾಗುವಳಿ ಚೀಟಿ ಆದ್ಮೇಲೆ ನೀವು ಪಾಣಿ ಮಾಡಿದ್ರ ಅದಕ್ಕೆ? ಇದು ಬಿಡಿ.
ಕೊಪ್ಪಕ್ಕೆ ಅಮೃತ್ ಯೋಜನೆ 2 ಕೊಪ್ಪಕ್ಕೆ, ಅದಕ್ಕೂ 35 ಕೋಟಿ ದುಡ್ಡು ಬಂದಿದೆ. ಮಾಡ್ಬೇಕಾಗಿರೋ ಕೆಲಸ ಏನ್ ಹೇಳಿ? ಹರಿಹರಪುರ ಈ ಏನಿದೆ ಸೇತುವೆ ಇದೆಯಲ್ಲ ನಾಗಲಾಪುರ, ಆ ಸೇತುವೆಯಿಂದ ಕೊಪ್ಪಕ್ಕೆ ಹಿಂದಿನ ಕಾಲದಲ್ಲಿ 30 ವರ್ಷದ ಮುಂಚೆ 8 ಇಂಚ್ ಪೈಪ್ ಹಾಕ್ಯಾರ. ನಾನಲ್ಲ, ನನಗಿಂತ ಹಿಂದಿನವರು 8 ಇಂಚು. ಇವ್ರಿಗೆ ಎಷ್ಟು ಹಾಕ್ಬೇಕು? ಮಿನಿಮಮ್ 16 ಇಂಚ್ ಹಾಕ್ಬೇಕೀಗ, ಜನಸಂಖ್ಯೆ ಜಾಸ್ತಿ ಆಗಿದೆ. ಆ ಹೊಳೆಯಿಂದ 3 ಜಾಕ್ವೆಲ್ ಇದಾವೆ. ಆ 3 ಜಾಕ್ವೆಲ್ಗಳಿಗೆ 3 ಪಂಪ್ ಹಾಕ್ಸಿ ಅದಕ್ಕೆ 12 16 ಇಂಚ್ ಪೈಪ್ ಹಾಕಿ ಹೊಳೆ ಹತ್ರ ಫಿಲ್ಟರ್ ಪಂಪ್ ಮಾಡಬೇಕಾಗಿತ್ತು. ಫಿಲ್ಟರ್ ಮಾಡಿ ಕೊಪ್ಪಕ್ಕೆ ಕುಡಿಯೋ ನೀರು ಕೊಡಬೇಕಾಗಿತ್ತು. ಇದಕ್ಕೆ ಶ್ರೀನಿವಾಸ್ ಪೂಜಾರರು ಶಂಕುಸ್ಥಾಪನೆಗೆ ಬರ್ತೀನಿ, ಅಧಿವೇಶನ 2ನೇ ತಾರೀಕು 1ರಿಂದ ಶುರುವಾಗಿದೆ, 6, 7ನೇ ತಾರೀಕು ಇಟ್ಕೊಳ್ಳಿ, ಇಲ್ಲ ಶನಿವಾರ ಭಾನುವಾರ ಇಟ್ಕೊಳ್ಳಿ ಅಂದ್ರೆ ಬಾರಿ ಗಡಿಬಿಡಿಯಲ್ಲಿ 2ನೇ ತಾರೀಕೆ ಶಂಕುಸ್ಥಾಪನೆ ಮಾಡ್ಯಾರೆ. ಶ್ರೀನಿವಾಸ್ ಪೂಜಾರರು ಬರ್ತೀನಿ ಅಂತ DC ಹೇಳಿದ್ರು. ಹೆದರಿಕೆ, ಎಲ್ಲಿ ಶ್ರೀನಿವಾಸ್ ಪೂಜಾರರು ಬಂದು ಸೆಂಟ್ರಲ್ ಗೌರ್ಮೆಂಟ್ ಈ ಎಸ್ಟಿಮೇಟ್ ಸರಿ ಇಲ್ಲ ಅಂತ ಅಂತಾರೋ ಅಂತ. ಎಲೆಕ್ಷನ್ಗಿಂತ ಮುಂಚೆ ನಾನು ಬಹಳ ಕೊಟ್ಟೆ, ನಾನು ಬಹಳ ಕೊಟ್ಟೆ, ಬಹಳ ಕೊಡ್ತೀನಿ, ಎಷ್ಟು ಬೇಕು ಎಷ್ಟು ಬೇಕು ಅಂತ ಕೇಳಿದ್ದಿದೆಯಲ್ಲ, ಅದರ 100 ಪಟ್ಟು ತಕ್ಕಂಡು ಹೋಗಿ ಆಗಿದೆ. ಈಗ ನಾನು ಯಾಕೆ ಕೇಳ್ತಿರ್ಲಿಲ್ಲ ಹೇಳಿ? ನಾನು ದುಡ್ಡು ಕೊಟ್ಟಿರ್ಲಿಲ್ಲ, ನಂಗೆ ಕೇಳೋ ಹಕ್ಕೇ ಇರಲಿಲ್ಲ. ಅವ್ರು ತಿಳ್ಕೊಂಡಿದ್ದಾರೆ ನಂಗೆ ಹಕ್ಕಿದೆ, ಹಂಗಾಗಿ ಮುತ್ತಿನಕೊಪ್ಪದಿಂದ ನೀರು ತರ್ತಾರೆ, ಇದ್ದಿದ್ ಕಾಂಕ್ರೀಟ್ ಹೊಡಿತಾರೆ. ಎಲ್ಲಾರು ರೋಡ್ ಮಾಡೋದು ನೋಡಿರ ನೀವು? ಅವ್ರು ವಾಲ್ ಮಾಡೋದು ಮಾತ್ರ ಕಾಣುತ್ತೆ ನಿಮಗೆ, ವಾಲಿಗೆ ದುಡ್ಡು ಹಾಕೋದು. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು ಎಲ್ಲದರ ಪರಿಣಾಮ ನನಗೆ ಹೇಳ್ತಾರೆ, ನಾನು ಆನೆ ತುಳಿದು ಸಾವಾದಲ್ಲಿ ಬೆಂಗಳೂರಿಂದ ಹೊರಟೆ, ನಿಮ್ ರೋಡಲ್ಲಿ 7.5 ಗಂಟೆ ಬೇಕು. ಇಲ್ಲಿ ಹೇಳ್ತಾರೆ ಜೀವರಾಜ್ ಹಾಸ್ಪಿಟ್ಲ್ ಕಟ್ತಾ ಇದ್ದಾನೆ ಬೆಂಗಳೂರಲ್ಲಿ, ಅದಕ್ಕೆ ಬಂದಿಲ್ಲ ಅಂತ. ಏನ್ ತಪ್ಪು ನಾನು ಹಾಸ್ಪಿಟ್ಲ್ ಕಟ್ಟಿದ್ರೆ? ನಾನು ಬಾಡಿಗೆ ಡಾಕ್ಟರ್ ನೀಡಕ್ ಕಟ್ಟೋದಲ್ಲ. ನನ್ನ ಮಗ ರೇಡಿಯಾಲಜಿಸ್ಟು, ನನ್ನ ಸೊಸೆ ಡರ್ಮಟಾಲಜಿಸ್ಟು, ನನ್ನ ಬೀಗರು ಕಾರ್ಡಿಯಾಲಜಿಸ್ಟು. ಆಯ್ತಪ್ಪ ಕಟ್ತೀವಿ, ತಪ್ಪಿದೆಯಾ ಏನಾರು ಅದರಲ್ಲಿ? ಏನಾದ್ರು ತಪ್ಪಿದೆಯಾ ಕೇಳಿದೆ. ನಾನ್ ಕಟ್ಟಿದ್ರೆ ನಿಮ್ ಬೆಡ್ರೂಮಿನಷ್ಟೇ ದೊಡ್ಡದು, ಅದಕ್ಕಿಂತ ದೊಡ್ಡದು ಕಟ್ಟಕ್ ನನ್ನ ಹತ್ರ ಶಕ್ತಿ ಇಲ್ಲ. ಅವ್ರ ಬೆಡ್ರೂಮ್ 50-60 ಅಂತೆ. ಸತ್ಯನ ಸುಳ್ಳ ಅವರೇ ಹೇಳ್ಬೇಕು, ಅದ್ ನಂಗೆ ಗೊತ್ತಿಲ್ಲ. ಅದನ್ನ ನಾವು ಕಟ್ಟಿದ್ರೆ ನನಗೀಗ ಒಂದು ಐಡಿಯಾ ಕೊಟ್ಟಿದ್ದಾರೆ ಅವರು, ನೀನ್ ಇನ್ನೂ ಯಾಕೆ ಹಾಸ್ಪಿಟ್ಲ್ ಕಟ್ಟಿಲ್ಲ ಅಂತ. ನನಗೆ ಕಟ್ಟಬೇಕು ಅನ್ನುವ ಮನಸ್ಥಿತಿ ಇದೆ. ನಾನು ಕಟ್ಟಿದ್ರು ಅದನ್ನ ಅಂಕಿಅಂಶದ ಸಮೇತ ಹಣ ಇಟ್ಟೆ, ಎಲ್ಲಿಂದ ಇದಕ್ಕೆ ದುಡ್ಡು ಅಂತ ಲೆಕ್ಕ ಹೇಳೇ ಕಟ್ಟೋದು. ನಿಮ್ ತರ 124 ಕೋಟಿ ರೂಪಾಯಿನ 35 ಲಕ್ಷ ಇನ್ಕಮ್ ಇಂದ ಮಧ್ಯದಲ್ಲಿ ತರಲ್ಲ ನಾನು. ಅದನ್ನ ಸರಿ ರೀತಿಯಲ್ಲೇ ತಂದು ಮಾಡ್ತೀವಿ. ನೀವು ಮಾಡಿರೋ ಜಲ್ ಜೀವನ್ ಮಿಷನ್ನಲ್ಲಿ ಎಲ್ಲಿಗಾದ್ರೂ ಕುಡಿಯೋ ನೀರು ಹೋಗಿದ್ಯಾ? ಹೋಗಿದ್ಯಾ? ಈ ತರದ ಯಾರು ಆಕ್ಟಿವ್ ಅಧ್ಯಕ್ಷರಿದ್ರೆ ಇವ್ರು ಅದನ್ನ ಕನೆಕ್ಷನ್ ಮಾಡಿರ್ಬೋದು. ಇವ್ರ ಬೋರ್ವೆಲ್ನ ತೆಗೆದು ಏನು ನಾಯ್ಕ್ರೆ, ಇವ್ರ ಬೋರ್ವೆಲ್ ಅದಕ್ಕೆ ಕನೆಕ್ಟ್ ಮಾಡಿ ಏನಾದ್ರು ನೀರು ಕೊಟ್ಟಿದ್ರೆ ಕೊಟ್ಟಿರ್ಬೋದು.
ಇಲ್ಲ, ಎಲ್ಲೂ ಇಲ್ಲ. ಅವ್ರದ್ದೇ ಪಕ್ಷದ ಸತೀಶ್ ಹೇಳ್ತಾರೆ ಸಾವಿರಾರು ಕೋಟಿ ರೂಪಾಯಿ ತಿಂದಾಕಿಯಾರೆ ಅಂತ. ಯಾರು ತಿಂದ್ರು? ನೀವೇ ತಿಂದಿದ್ದು ಅಲ್ಲ, ಅವ್ರ ಮೇಲೆ ಮಾಡ್ತಿರೋದವ್ರು, ನನ್ನ ಮೇಲಲ್ಲ, ಈ ಶ್ರೀನಿವಾಸ ಪೂಜಾರ ಮೇಲಲ್ಲ. ಅಂದ್ರೆ ಪರಿಸ್ಥಿತಿ ನಿಮಗೆ ನಾನು ಪೈಪ್ ಲೈನ್ ಅಲ್ಲಿ ನೀರು ಬರದೇ ಇದ್ರು ತಲುಪಬೇಕಾದ ಜಾಗಕ್ಕೆ ಪೈಪ್ ಲೈನ್ ಅಲ್ಲಿ ಹೋಗಬೇಕಾಗಿರೋ ಹಣ ಹೋಗ್ತಾ ಇದೆಯಾ ಅನ್ನುವಂತ ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ನಮಗೆ ಗೌರವದಿಂದ ಈ ಆನೆಯಿಂದ ಮುಕ್ತಿ ಕೊಡಿಸಿ, ನಮ್ಮ ಇನ್ಶೂರೆನ್ಸಿನ ಹಣ ನಮಗೆ ಕೊಡಿಸಿ. ಈ ಎಲೆ ಚುಕ್ಕೆ ರೋಗದ ಮಧ್ಯದಲ್ಲಿ ಸಾಕಾಗಿ ಹೋಗಿದೀವಿ ನಾವು. ಏನು ಮಾಡ್ಬೇಕಂತ ಅರ್ಥ ಆಗದೆ ಇರೋ ಸ್ಥಿತಿಯಲ್ಲಿ ರೈತ ಇರುವಂತ ಸಂದರ್ಭದಲ್ಲಿ ಎಲೆ ಚುಕ್ಕೆಗಾಗಿಯೂ ಇನ್ಶೂರೆನ್ಸ್ ಬರಬೇಕಿತ್ತು, ಮಳೆ ಜಾಸ್ತಿ ಆಗಿದ್ದಕ್ಕೂ ಇನ್ಶೂರೆನ್ಸ್ ಬರಬೇಕಿತ್ತು. ಇಲ್ಲಿ ಬಂದಿರೋದು ಕಾಳುಮೆಣಸಿಂದ ಸ್ವಲ್ಪ ಮಟ್ಟಿಂದ ಬಂದಿದೆ ಬಿಟ್ರೆ ಬೇರೆ ಹಣ ಬಂದಿಲ್ಲ. ಇದು ಅರ್ಧಕ್ಕಿಂತ ಕಡಿಮೆ ದುಡ್ಡು ಬರ್ತಾ ಇದೆ. ಇದನ್ನು ವಿರೋಧಿಸಿ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆ ಮಾಡಿದೆ. ಈ ಪ್ರತಿಭಟನೆಗೆ, ಇದು ಸಾಂಕೇತಿಕವಾದ ಪ್ರತಿಭಟನೆಗೆ ಇಷ್ಟು ಸಂಖ್ಯೆಯಿಂದ ಬಂದಿರುವಂತಹ ತಮ್ಮೆಲ್ಲರಿಗೆ ನಾನು ಧನ್ಯವಾದವನ್ನು ಹೇಳ್ತೇನೆ. ಮತ್ತು ಇದರ ಮುಂದುವರೆದ ಪ್ರತಿಭಟನೆಯನ್ನ ಇನ್ನು 15 ದಿನದಲ್ಲಿ ಇವರು ಹಣ ಕೊಡದೇ ಇದ್ರೆ ನಮಗೆ ಧರಣಿಯ ಚಟ ಅಲ್ಲ, ಇದು ಧರಣಿ ಚಟ ಅಲ್ಲ. ನಾವು ಈ ಚಳುವಳಿಯನ್ನ ಅನಿವಾರ್ಯವಾಗಿ ಇಲ್ಲಿ ಉಗ್ರ ಪ್ರತಿಭಟನೆ ಮಾಡಬೇಕಾಗ್ತದೆ ಮತ್ತು ಅದರ ಸ್ವರೂಪವನ್ನ ಮತ್ತೆ ಚರ್ಚೆ ಮಾಡೋಣ ಅನ್ನುವಂಥದ್ದು ಹೇಳ್ತಾ ತಹಸೀಲ್ದಾರರಿಗೆ ನಾವು ಇದನ್ನ ಮೆಮೊರಂಡಮ್ನ ಇವತ್ತು ಇದ್ರ ಮುಖಾಂತರ ಇಲ್ಲಿಂದ ಕೊಡುವಂತದ್ದು ಮಾಡಿ ಇವತ್ತು ಹೋಗೋಣ. ಅತಿವೃಷ್ಟಿ ಘೋಷಣೆ ಆಗಿದೆಯೇನ್ರಿ ಶೃಂಗೇರಿ ತಾಲೂಕು? ಇಲ್ಲ. ಅಲ್ಲ, ನಾನು ಏನ್ ಹೇಳಿದೆ, ಇಷ್ಟೊಂದು ಮಳೆ ಬಂದಾಗ ಅತಿವೃಷ್ಟಿ ಘೋಷಣೆ ಆಗಲ್ಲ. ನಮ್ಮ ತಹಸೀಲ್ದಾರರು ಮೇಲಿಂದ ಆದೇಶ ಇದೆ, ನಾನೇನ್ ಮಾಡ್ಲಿ ಅಂತಾರೆ ಕೇಳಿದ್ರೆ. ಆ ಹೊಳೆಗೋಣಿನಲ್ಲಿ ಪಟ್ಟಣ ಪಂಚಾಯತಿಗೆ ಒಂದು 90-95 ಲಕ್ಷ ಬರ್ತಿತ್ತು. ಯಾರೋ ಬಂದವ್ರು ಕಾರ್ ನಿಲ್ಸಿ, ಈಗ ಅದನ್ನು ಇಲ್ಲ ಮಾಡಿದ್ರು. ಈ ಕಾರ್ ನಿಲ್ಲದ್ ನಿಂತಿದೆಯೇನ್ರಿ?
ಕಾರ್ ನಿಂತಿದೆ, ಮನುಷ್ಯ ಆದ್ರೂ ಹೋಗಂಗಿಲ್ಲ ಸರ್.
ಅಲ್ಲ, ನಾನ್ ಕೇಳಿದ್ದು ಕಾರ್ ನಿಲ್ಲದ್ ನಿಂತಿದ್ಯಾ?
ಕಸ ಗಿಸ ನಿಂತಿದೆ, ನಿಂತಿದೆ.
ಕಾರ್ ನಿಲ್ತಾ ಇದಾವೆ. ಈ ಟೆಂಡರ್ ಇದ್ದಾಗ ಶೃಂಗೇರಿಗೆ ಒಂದು 90-95 ಲಕ್ಷ ದುಡ್ಡು ಸಿಕ್ತಿತ್ತು ಪಟ್ಟಣ ಪಂಚಾಯತಿಗೆ. ಅದನ್ನು ಇಲ್ಲ ಮಾಡಿ ಇದು ಹೆಂಗಿದೆ ಹೇಳಿ? ಅವ್ರಿಗೆ ಬೇಕಾದವರಷ್ಟೇ ಮರಳು ಹೊಡಿಬೇಕು, ಅವ್ರು ಬೇಕಾದವರಷ್ಟೇ ಮಾಡಬೇಕು. ಆ ಲೆಕ್ಕಾಚಾರಕ್ಕೆ ಬಂದು ನಿಂತಿದೆ. ನಮ್ದು ಇಲ್ಲಿ ಪ್ರಶ್ನೆ ಇದ್ದಿದ್ದು ಅತಿವೃಷ್ಟಿ ಘೋಷಣೆ ಆಗದೆ ಇರೋದು ಯಾವ ಕಾರಣದಿಂದ ಇಷ್ಟೊಂದು ಮಳೆ ಬಂದಾಗ? ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗಿದ್ದಾಗ ಅನಾವೃಷ್ಟಿ ಘೋಷಣೆ ಆಗ್ತಿತ್ತು, ಮಳೆ ಬಂದಿಲ್ಲ ಅವಾಗ. ಅದರ ನಂತರದ ದಿನದಲ್ಲಿ ನಿಮ್ಮ ಅಂಕಿಅಂಶ ತೆಗೀರಿ. ಪ್ರತಿ ವರ್ಷ ನಾನು ಪೊಲಿಟಿಕಲ್ ಸೆಕ್ರೆಟರಿ ಸಿಎಂ ಇದ್ದೆ, ಅವಾಗಲೂ ಘೋಷಣೆ ಆಗಿದೆ. ಇವ್ರೇನ್ ಮಾಡ್ಲಿಲ್ಲ, ನಾವು ಮಾಡಿದ್ದು. ಈಗ ನಾಳೆ ಅದಕ್ಕೆ ಏನಾದ್ರು ಉತ್ತರ ಬೇರೆ ಬರ್ತದ ನೋಡೋಣ. ಆದ್ರೆ ಇದು ಡ್ಯೂಟಿ ಯಾರ್ದು ಸರ್? ಇದು ಇದು ತಾಲೂಕು ಆಡಳಿತ, ಇದು ಅತಿವೃಷ್ಟಿಗೆ ರೆಕಮೆಂಡ್ ಮಾಡ್ಬೇಕಲ್ಲ. ಈಗ ನೀವು ನನಗೆ ಇದು ಗೊತ್ತಿಲ್ಲ ಅಂತ ಹೇಳಕ್ ಬರಲ್ಲ. ನೀವೇ ನಮ್ಮ ತಾಲೂಕು ದಂಡಾಧಿಕಾರಿಗಳು. ನೀವೆಲ್ಲ ಇದ್ದು ಇಲ್ಲಿ ಅತಿವೃಷ್ಟಿ ಪ್ರದೇಶ ಶೃಂಗೇರಿಯ ಇಷ್ಟೊಂದು ಮಳೆಗೆ ಅತಿವೃಷ್ಟಿ ಹಂಗಾರೆ ಯಾವಾಗ ಘೋಷಣೆ ಮಾಡೋದು? ನೀವೀಗ ಸಬ್ ಇನ್ಸ್ಪೆಕ್ಟರ್ ಇದ್ದೀರಿ, ನಿಮ್ದು ಜಮೀನಿದೆ, ಹೇಳಿ ಅತಿವೃಷ್ಟಿ ಘೋಷಣೆ ಯಾವಾಗ ಮಾಡೋದು? ಈ ತರ ಪ್ರವಾಹ ಬಂದಿದ್ದಕ್ಕೆ ಅತಿವೃಷ್ಟಿ ಘೋಷಣೆ ಆಗೋದು. ಯಾವಾಗ ಮಳೆ ಬಂದಿಲ್ಲ ಅವಾಗ ಅನಾವೃಷ್ಟಿ ಘೋಷಣೆ ಆಗೋದು. ಈ ಅತಿವೃಷ್ಟಿ ಘೋಷಣೆ ಆಗದೆ ಇರೋದ್ರಿಂದ ಇನ್ಶೂರೆನ್ಸ್, ಕ್ರಾಪ್ ಇನ್ಶೂರೆನ್ಸ್ ನೀವು ಕರೆದು ಮೀಟಿಂಗ್ ಮಾಡ್ರಿ. ಅವನು ಏನ್ ಹೇಳ್ತಾನೆ, ಸರ್ ಇಲ್ಲಿ ಮಳೆ ಪ್ಯಾಟರ್ನ್ ಚೇಂಜ್ ಆಗಿದೆ ಸರ್, ಇಲ್ಲಿ ಅತಿವೃಷ್ಟಿ ಇಲ್ಲ ಸರ್, ಅತಿವೃಷ್ಟಿ ಇದ್ದಲ್ಲಿ ಜಾಸ್ತಿ ಬಂದಿದೆ ಅಂತ ಹೇಳ್ತಾನೆ. ಇದರ ಅನ್ಯಾಯವನ್ನ ಶೃಂಗೇರಿ ಜನ ಅನುಭವಿಸ್ತಾ ಇದೀವಿ ನಾವು. ನಾನು ಸೇರಿದಂತೆ ಎಲ್ಲರೂ ಇನ್ಶೂರೆನ್ಸ್ ಕಟ್ಟಿದವ್ರೆ, ಎಲ್ರಿಗೂ ಇದೇ ಪರಿಸ್ಥಿತಿ ಆಗಿದೆ ಅಲ್ಲೇನ್ರಿ? ಅವಾಗ ಕಟ್ಟಕ್ ಬಿಡ್ಲಿಲ್ಲ, ಇವರೇ ಎಲ್ಲ ಸೇರ್ಕೊಂಡು ಕೋರ್ಟಿಗೆ ಹೋಗಿ ಅವಾಗ ಸಿಕ್ಕಾಪಟ್ಟೆ ಬಂತು ಕಟ್ಟದವ್ರಿಗೆ ಮಾತ್ರ. ಈಗ ಎಲ್ಲರೂ ಕಟ್ಟಿದ್ರು, ಕಟ್ಟದವ್ರಿಗೆ ದುಡ್ಡಿಲ್ಲ. ಹೇಳಪ್ಪ ಕೊಡು.
ಇಂದ TS Umesh ಅಧ್ಯಕ್ಷರು, ಮಂಡಲ ಬಿಜೆಪಿ ಶೃಂಗೇರಿ, ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರು, ಶೃಂಗೇರಿ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಮಾನ್ಯರೇ, ವಿಷಯ ಹವಾಮಾನ ಆಧಾರಿತ ಬೆಳೆ ವಿಮೆ ಸಮೀಕ್ಷೆಯಲ್ಲಿ ತಪ್ಪಾಗಿರುವ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ 24-25 ಸಾಲಿನಲ್ಲಿ ಶೃಂಗೇರಿ ತಾಲೂಕಿನಲ್ಲಿ ಅತ್ಯಂತ ಹೆಚ್ಚು ಮಳೆ ಸುರಿದು ಎಲ್ಲಾ ಬೆಳೆಗಳು ನಾಶವಾಗಿ ರೈತರು ಸಂಕಷ್ಟದಲ್ಲಿದ್ದರು. ಹವಾಮಾನ ಆಧಾರಿತ ಬೆಳೆ ವಿಮೆ ತಾಲೂಕಿನಲ್ಲಿ ಮಳೆ ಮಾಪನ ಸರಿಯಾಗಿ ನಡೆಸಿ ವರದಿ ನೀಡುವಲ್ಲಿ ಅಧಿಕಾರಿಗಳು ಕರ್ತವ್ಯ ಲೋಪವೆಸಗಿ ರೈತರಿಗೆ ಬರಬೇಕಾಗಿದ್ದ ಬೆಳೆ ವಿಮೆಯಲ್ಲಿ ಅನ್ಯಾಯವಾಗಿದ್ದು, ಇದನ್ನು ಕೂಡಲೇ ಗಮನಿಸಿ ರೈತರ ನೆರವಿಗೆ ಬರಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇವೆ. ಧನ್ಯವಾದಗಳೊಂದಿಗೆ TS Umesh, taluk ಅಧ್ಯಕ್ಷರು, ಮಂಡಲ ಬಿಜೆಪಿ.
ನಾವು ತಹಶೀಲ್ದಾರ್ ನಿಮ್ಗೆ ನಾವು ಹೇಳ್ತಾ ಇದ್ದೀವಿ, ಇನ್ನು 15 ದಿನದಲ್ಲಾದರೂ ಇನ್ಶೂರೆನ್ಸ್ ನ ರೀ ಸರ್ವೆ ಮಾಡಿ ಕ್ಲಿಯರ್ ಮಾಡಿ ಕೊಡದೇ ಇದ್ರೆ 100% ನಾವು ರೈತರ ಜೊತೆ ಇಲ್ಲಿ ಒರಿಜಿನಲ್ ಧರಣಿ ಮಾಡುವುದು. ಇದು ಸಾಂಕೇತಿಕವಾಗಿ ನಿಮಗೆ ಮೆಮೊರಂಡಮ್ ಕೊಡುವಂತ ಧರಣಿ ಮಾಡಿದ್ದೀವಿ. ನೀವು ಇದನ್ನ ಮಾಡದೇ ಇದ್ರೆ ನೀವು ಕರೆದು ಕೂರಿಸಿ ಸೆಟ್ಲ್ ಮಾಡಿ ಮಾಡಿಸ್ಬೇಕು ಇದನ್ನ. ಇಲ್ಲದೆ ಇದ್ರೆ ಅನ್ಯಾಯ ರೈತರಿಗೆ ಆಗ್ತದೆ. ಹೇಳ್ಬಿಡ್ರ ಬನ್ರಿ ಈ ಕಡೆ. ನೋಡಿ, ಇದ್ರಲ್ಲಿ ಕೆರೆ ಕಟ್ಟೆಲ್ಲ ಆನೆ ಇದೆ. ಈಗ ಯಾರನ್ನೋ ತುಳಿದು ಸಾಯಿಸಿದ ಮೇಲೆ ಆನೆ ಹಿಡಿಯೋದು ಬೇಡ. ನೋಡಿ, 25 ಲಕ್ಷ ರೂಪಾಯಿ ಸತ್ತೋರಿಗೆ ಕೊಡೋದ್ರಿಂದ.